ಈಗ ವೃಷಭ ರಾಶಿಯವರು ಲಗ್ನದಲ್ಲೇ ಗುರು ಇದ್ದಾನೆ. ಹಾಗಾಗಿ ಇದು ತುಂಬ ಆ್ಯಕ್ಚುಲಿ ಒಳ್ಳೆಯದು ಲಗ್ನದಲ್ಲಿ ಗುರು ಇದ್ದರೆ. ಆದರೆ ಅದೇನೋ ತಾವು ಹೇಳಿದ್ದೇ ಆಗಬೇಕು, ಅದೇ ನಡೀಬೇಕು ಅನ್ನೋದು ಇರುತ್ತೆ. ಎದುರುಗಡೆ ಬೇರೆ ಬುಧ ಕುತ್ಕೊಂಡಿದ್ದಾನೆ. ಸೊ ಆವಾಗ ನಮಗೆ ಬಿಸ್ನೆಸ್ಸಲ್ಲಿ ತುಂಬ ಆಪರ್ಚುನಿಟೀಸ್ ಬರುತ್ತೆ ಅಂತ ಅರ್ಥ, ಆಯಿತಾ? ಹೊಸ ಹೊಸ ಬಿಸ್ನೆಸ್ ಆಪರ್ಚುನಿಟಿ ಬರುತ್ತೆ. ಸೆಕೆಂಡ್ ಹೌಸ್ ಲಾರ್ಡ್ ಸೆವೆಂತ್ ಹೌಸರಿಂದ ಬಿಸ್ನೆಸ್ಸಿಂದ ಲಾಭ ಇರುತ್ತೆ ಅಂತ, ಆಯಿತಾ? ಅಂದರೆ ನಿಮ್ಮ ಅಕೌಂಟಿಗೆ ದುಡ್ಡೇನು ಬರುತ್ತೆ ಅದು ಲಾಭ ಇರುತ್ತೆ. ಮತ್ತು ನಿಮ್ಮ ಕಮ್ಯುನಿಕೇಷನ್ ರಿಲೇಟೆಡ್ ಆಗಿದ್ದರೆ, ನೀವು ಆ್ಯಂಕರ್ ಆಗಿದ್ದರೆ ಅದೆಲ್ಲ ನಿಮಗೆ ಲಾಭ ಸ್ಥಾನ. ಯಾಕಂದರೆ ಮೂರನೇ ಮನೆಯಲ್ಲಿ ಕುಜ ಕುತ್ಕೊಂಡಿದ್ರಿಂದ ಅದು ಲಾಭನೇ ಕೊಡುತ್ತೆ, ಆಯಿತಾ? ಅದರಿಂದ ಲಾಭ ಆಗುತ್ತೆ ನಿಮಗೆ. ಅಕಸ್ಮಾತ್ ನೀವೇನಾದ್ರು ವೀಡಿಯೋಸ್ ಎಲ್ಲ ಮಾಡಿಕೊಟ್ಟಿದ್ದೀರಿ ಅಥವಾ ಕಮ್ಯುನಿಕೇಷನ್ ರಿಲೇಟೆಡಾಗಿ ಹೆಲ್ಪ್ ಮಾಡಿದ್ದೀರಾ, ವಾಯ್ಸ್ ಓವರ್ಗೆ ಹೆಲ್ಪ್ ಮಾಡಿದ್ದೀರಾ, ಅದೆಲ್ಲ. ಎರಡನೇ ಮನೆ ಲಾರ್ಡ್ ಏನಿದೆ ವೃಷಭ ರಾಶಿಯವರಿಗೆ, ಸೊ ಅದು ಏಳನೇ ಮನೆಯಲ್ಲೇ ಕುತ್ಕೊಂಡಿರೋದ್ರಿಂದ ನೀವು ವೈಫ್ ಕಡೆ ಕೂಡ ಸಾಲ ಮಾಡ್ಬೋದು, ಅಥವಾ ಅವರು ಒಂದು ಇಬ್ಬರು ಸೇರಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಒಂದು ಮನೆ ಕಟ್ಟೋಕ್ಕೆ ಅಥವಾ ಲ್ಯಾಂಡ್ ತೊಗೊಳಕ್ಕೆ ಪ್ಲ್ಯಾನ್ ಮಾಡ್ಬೋದು. ಇವಾಗ ಆ ಚಾನ್ಸಸ್ ಜಾಸ್ತಿ ಇರುತ್ತೆ ಇವಾಗ ಈ ವರ್ಷದಲ್ಲಿ. ಮತ್ತು ಮನೆಗೆ ಇವನ್ ಮಗು ರಿಲೇಟೆಡ್ ಆಗಿ ಕೂಡ ಐದನೇ ಮನೆ ಲಾರ್ಡ್ ಕೂಡ ಏಳನೇ ಮನೇಲಿ ಇರೋದ್ರಿಂದ ಅದಕ್ಕೂ ಪ್ಲ್ಯಾನಿಂಗ್ ಎಲ್ಲ ಮಾಡ್ತೀರಿ ಅಂತ. ಈ ಜಾತಕ ಅಂದರೆ ಏನು ಈ ವರ್ಷದಲ್ಲಿ 2025ರಲ್ಲಿ ಅದು ಬರುತ್ತೆ, ಆಯಿತಾ? ಸೊ ಮನೆಗೆ ರಿಲೇಟೆಡ್ ಆಗಿ ಕೂಡ ನೀವು ವರ್ಕ್ ಮಾಡ್ತೀರಿ, ಹೊಸ ಮನೆ ಕಟ್ಬೋದು ಅಥವಾ ಮನೆ ಲ್ಯಾಂಡ್ ಪ್ರಾಪರ್ಟಿ ತೊಗೊಳಕ್ಕೋಸ್ಕರ ಕುಜ ವಕ್ರಿ ಆಗಿರೋದ್ರಿಂದ ನಿಮಗೆ ಆ ಕೆಲಸಗಳು ಬರ್ಬೋದು. ಹಾಗೆ ವೈಫ್ ಜೊತೆಗೆ ಅಥವಾ ಹಸ್ಬೆಂಡ್ ಜೊತೆಗೆ ನೀವು ಮತ್ತೆ ಮತ್ತೆ ಊರಿಗೆ ಹೋಗಿ ಬರೋದು, ಪ್ರಯಾಣ ಮಾಡುವಂಥದ್ದು ಇವಾಗ ತುಂಬ ಇರುತ್ತೆ, ಆಯಿತಾ? ಮತ್ತು ಕೆಲವೊಬ್ಬರಿಗೆ ಗಲಾಟೆ ಕೂಡ ಆಗ್ಬೋದು, ಅದು ಮನೆ ವಿಷಯಕ್ಕೆ ಕೂಡ ಇರುತ್ತೆ. ಅದನ್ನು ಜಾಸ್ತಿ ಇದು ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ಮೂರನೇ ಮನೆ ಲಾರ್ಡ್ ಎಂಟನೇ ಮನೇಲಿ ಇರೋದ್ರಿಂದ ಹರ್ಟ್ ಆಗುತ್ತೆ, ಬೇಜಾರಾಗ್ಬೋದು, ಆಯಿತಾ? ಅಥವಾ ಆ ಒಂದು ಗಲಾಟೆ ಏನಂದ್ರೆ ತುಂಬ ದೊಡ್ಡ ಮಟ್ಟದಲ್ಲೂ ಹೋಗ್ಬೋದು, ಅದನ್ನು ಹೋಗದ ಹಾಗೆ ನೋಡ್ಕೊಳ್ಳಿ, ಆಯಿತಾ? ವಕ್ರಿ ಇರುತ್ತೆ ಆ ಟೈಮಲ್ಲಿ ಕೂಡ ಕುಜ. ಹಾಗಾಗಿ ಸೊ ನಿಮ್ಮದು ಮನೆಯಲ್ಲಿನ ಮನೆ ರಿಲೇಟೆಡ್ ಆಗಿ ಏನಿದೆ ಅದು ಕೂಡ ಎಂಟನೇ ಮನೆಗಿದೆ. ಸೊ ಅದು ಮನೆಗೆ ರಿಲೇಟೆಡ್ ಆಗಿ, ಮನಸ್ಸಿಗೆ ರಿಲೇಟೆಡ್ ಆಗಿ ಎಂಟನೇ ಮನೆಗೆ ಹೋಗೋದ್ರಿಂದ ನೀವು ನಿಮ್ಮ ಅಂದರೆ ಮನಸ್ಸನ್ನು ಶಾಂತಿ ಇಟ್ಕೊಳ್ಳೋಕ್ಕೋಸ್ಕರ ದೇವ್ರದ್ದು ದರ್ಶನ ಮಾಡಬೇಕು, ದೂರ ದೂರ ಪ್ರಯಾಣ ಮಾಡಿಕೊಂಡು ಅಂದರೆ ದೇವರಿಗೋಸ್ಕರ, <clears throat> ದೇವಸ್ಥಾನಗೋಸ್ಕರ ಅಥವಾ ಪೀಸ್ಫುಲ್ ಪ್ಲೇಸ್, ನಿಮಗೆ ಯಾವುದು ಪೀಸ್ ಅನಿಸುತ್ತೆ ಅಂಥ ಪ್ಲೇಸಿಗೆ ಹೋಗೋದು ತುಂಬ ಉತ್ತಮ ಇರುತ್ತೆ, ಆಯಿತಾ? ಸೊ ಮತ್ತು ಎಲ್ಲರಿಗೂ ಹೇಳ್ಕೊಂಡು ಹೋಗಬೇಕು ಅಂತ ಏನಿಲ್ಲ, ಎಲ್ಲರಿಗೂ ನಾವೆಲ್ಲಿ ಹೋಗ್ತೀವಿ ಎಲ್ಲಿ ಬರ್ತೀವಿ ಅನ್ನೋದನ್ನು ಹೇಳ್ಬೇಕಂತಿಲ್ಲ. ಸೊ ಹೆಚ್ಚು ಮನಸ್ಸು ಏನು ಮಾಡುತ್ತೆ ಅಂದರೆ ಎಲ್ಲರಿಗೂ ಸಿಗಬೇಕು ಅನ್ನೋ ಥರ ಇರೋದಿಲ್ಲ, ಆಯಿತಾ? <clears throat> ಸೋಲ್ ಅನ್ನೋದು ಏನಿದೆ ಅದೇ ಎಂಟನೇ ಮನೇಲಿ ಇತ್ತು ಅಂದರೆ ಆವಾಗ ತಂದೆ ಹೆಲ್ತನ್ನು ನೀವು ನೋಡ್ಕೊಳ್ಬೇಕಾಗುತ್ತೆ, ತಂದೆ ಹೆಲ್ತಿಗೆ ಪ್ರಾಬ್ಲಮ್ ಬರೋ ಚಾನ್ಸಸ್ ಇರ್ತವೆ, ಆಯಿತಾ? ಸೊ ಹಾಗೆ ಚಂದ್ರ ಕೂಡ ಅದೇ ಒಂದು ಮನೆಯಲ್ಲಿ ಕುತ್ಕೊಳ್ಳೋದ್ರಿಂದ ನಿಮಗೆ ಏನಿದೆ ಆರೋಗ್ಯ ಸಂಬಂಧಪಟ್ಟು ಕೋಲ್ಡು, ಹೀಟಿಂದ ಕೋಲ್ಡ್ ಆಗುವಂಥದ್ದು ತುಂಬ ಚಾನ್ಸಸ್ ಇರುತ್ತೆ, ಆಯಿತಾ? ಸೊ ಹಾಗೆ ಈಗ ಏನಿದೆ ಆ ಟೈಮಲ್ಲಿ ಐದನೇ ಮನೆಯಲ್ಲಿ ಕೇತು ಕೂಡ ಇರ್ತದೆ. ನಾನು ಹೇಳಿದ್ನಲ್ಲ, ಮಗುಗೋಸ್ಕರ ನೀವೇನು ಪ್ಲ್ಯಾನ್ ಮಾಡೋದು ಚಾನ್ಸಸ್ ಇದೆ. ಆದರೂ ಕೂಡ ಸ್ವಲ್ಪ ಡಿಲೇ, ಅಂದರೆ ಮಾರ್ಚ್ ಏಪ್ರಿಲ್ ಮೇ ನಂತರನೇ ಅದ್ರದ್ದು ಏನೇ ವಿಷಯ ಇದ್ದರೂ ನಡೆಯುತ್ತೆ ಅಂತ. ಮತ್ತು ಯಾರಿಗಾದರೂ ವೃಷಭ ರಾಶಿಯಲ್ಲಿ ಪ್ರೀತಿ ಪ್ರೇಮ ಅಂಥದ್ದೆಲ್ಲ ಇದ್ದರೆ ಕಟ್ಟಾಗೋ ಚಾನ್ಸಸ್ಸು ಭಾಳ ಚಾನ್ಸ್ ಇರುತ್ತೆ. ಹಾಗಾಗಿ ಅದಕ್ಕೆ ವಿಷಯಕ್ಕೆ ಹೋಗದೇ ಇರೋದೇ ಒಳ್ಳೆಯದು. ಭಾಳ ಜನಕ್ಕೆ ಅದ್ರ ಇಂಟ್ರೆಸ್ಟ್ ಕೂಡ ಹೋಗ್ಬಿಡ್ತದೆ, ಬರೋದಿಲ್ಲ. ಹಾಗೆ ಈಗ ಶತ್ರು ಸ್ಥಾನದ ಒಂದು ಗ್ರಹ ಏನಿದೆ, ಶತ್ರು ಲಾರ್ಡ್ ಏನಿದೆ ಅದು 10ನೇ ಮನೆಯಲ್ಲಿ ಅಂದರೆ ನಿಮ್ಮ ಕೆಲಸ ಕೂಡ ನಿಮಗೆ ಶತ್ರುವಾಗಿ ಕಾಣಿಸ್ಬೋದು. ಅಲ್ಲಿ ಸ್ವಲ್ಪ ಜಗಳಗಳು ಆಗ್ಬೋದು, ಅದು ಹೆಣ್ಮಕ್ಳು ರಿಲೇಟೆಡ್ ಆಗಿ ಇರ್ಬೋದು, ಅಥವಾ ಹೆಚ್ಚು ಖರ್ಚು ಮಾಡ್ತೀವಿ ಅನ್ನೋದು ಆ ಥರದಲ್ಲಿ ಬರುವಂಥ ಚಾನ್ಸಸ್ಸು ತುಂಬ ಇದೆ. ಹಾಗೆ ಆ ಒಂದು ನಿಮ್ಮ ಕೆಲಸದ ಒಂದು ಪ್ಲೇಸಲ್ಲಿ ಸಾಲ ಅಂತ ಯಾರು ಕೂಡ ಕೊಟ್ಟಿದ್ದು ಇದ್ದಿದ್ರೆ ಅದರಿಂದ ಜಗಳ ಕೂಡ ಆಗಬಹುದು, ಅದು ಹುಷಾರಾಗಿರಬೇಕು, ಆಯಿತಾ. ಸೊ ಯಾಕಂದರೆ ಕುಜ ಮೂರನೇ ಮನೆಯಿಂದ ಏನಿದೆ ವಾಗ್ವಿದ್ಯ ಮಾಡ್ತಾನೆ, ಅಥವಾ ನೀವು ಜಗಳ ಮಾಡೋ ಥರ ಮಾಡ್ತಾನೆ. ಏಳನೇ ಮನೆಯಲ್ಲಿ ಬುಧ ಇರೋದು ಬಿಸ್ನೆಸ್ಗೆ, ಹೊಸ ಬಿಸ್ನೆಸ್ ಏನಾದ್ರು ನೀವು ಮಾಡುವಂಥ ಚಾನ್ಸಸ್ಸು ತುಂಬ ಇರುತ್ತೆ. ಮತ್ತು ಅದು ಲಾರ್ಡು <clears throat> communication related, ಅಥವಾ ನೀವು ಏನಾದರೂ ಅಡ್ವರ್ಟೈಸಿಂಗು, ಪಬ್ಲಿಷಿಂಗು, ಜೆರಾಕ್ಸು ಆ ರಿಲೇಟೆಡ್ ಆಗಿ, ಕಂಪ್ಯೂಟರ್ಗೆ ರಿಲೇಟೆಡ್ ಆಗಿ, ಆಯಿತಾ. ಅಂದರೆ ಹೊಸದು <clears throat> ಈಗ DTP ಇರ್ತವೆ, ಡಾಟಾ ಎಂಟ್ರಿ ಇರುತ್ತೆ, ಅಂಥದ್ದೇನಾದರೂ ಒಂದು ಬಿಸ್ನೆಸ್ಸು ಅದಕ್ಕೆ ರಿಲೇಟೆಡ್ ಆಗಿ ಬಿಸ್ನೆಸ್ಸು ಮಾಡುವಂಥ ಚಾನ್ಸಸ್ಸು ಅದು ತುಂಬ ಇದೆ. ಮತ್ತು ಅದು ತುಂಬ ಸಕ್ಸಸ್ ಕೂಡ ಕೊಡುತ್ತೆ, ಆಯಿತಾ. ಚಂದ್ರ ನಿಮಗೆ ಬೇರೆ ಬೇರೆ ಬಿಸ್ನೆಸ್ಗಳನ್ನು ಮಾಡೋವು ಕೂಡ ಅದು ಅವಕಾಶವನ್ನು ಕೊಡುತ್ತೆ. ಬುಧ ಏನಿದೆ ಎರಡೆರಡು, ಈ ಕಡೆ ಕೆಲಸನೂ ಮಾಡ್ತಾರೆ, ಆ ಕಡೆ ಬಿಸ್ನೆಸ್ಸನ್ನು ಮಾಡುವಂಥದ್ದು ಇದೆ. ಆದರೆ ಎಂಟನೇ ಮನೆ ಲಾರ್ಡ್ ಏನಿದೆ ಗುರು ಏನಿದೆ ಒಂದು ಲಗ್ನದಲ್ಲೇ ಬಂದಿರೋದ್ರಿಂದ ಕಫದ ಬಗ್ಗೆ, ಪಿತ್ತದ <clears throat> ಕಫದ ಬಗ್ಗೆ ಮತ್ತು ನಿಮ್ಮ ಕೊಲೆಸ್ಟ್ರಾಲ್ ಬಗ್ಗೆ ನೀವು ಭಾಳಷ್ಟು ಗಮನ ವಹಿಸಬೇಕು. ಅದರಿಂದ ಹೆಲ್ತ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಲಿವರ್ದು ಪ್ರಾಬ್ಲಮ್ ರಿಲೇಟೆಡ್ ಆಗಿದ್ದರೆ ಅದಕ್ಕೆ ಔಷಧಿಗಳನ್ನು ತಗೊಳ್ಳಿ, ಆಯಿತಾ. ಅದು ಗುರು ವಕ್ರಿ ಆಗಿದ್ದು ಎಂಟನೇ ಮನೆ ಲಾರ್ಡು ಓನ್ ಹೌಸಿಗೆ ಬಂದರೆ ಲಿವರ್ಗೆ ರಿಲೇಟೆಡ್ ಆಗಿ ಫ್ಯಾಟಿ ಲಿವರೆಲ್ಲ ಪ್ರಾಬ್ಲಮ್ ಎಲ್ಲ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಹುಷಾರಾಗಿರಿ. ಬಟ್ ಅದಕ್ಕೂ ನಿಮ್ಮ ದಶ ಇರಬೇಕು. ನಿಮ್ಮ ದಶ ಗುರು ದಶ ಇದ್ದರೆ ಮಾತ್ರ ಅದಕ್ಕೆ ರಿಲೇಟೆಡ್ ಆಗಿ ಏನು ನಡೆಯುತ್ತೆ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ನಿಮ್ಮ ಜಾತಕದಲ್ಲೂ ಕೂಡ ಗುರು ಹೇಗೆ ಕುತ್ಕೊಂಡಿದ್ದಾನೆ, ಒಂದು ಒಳ್ಳೆ ಪ್ಲೇಸಲ್ಲಿ ಇದ್ದಾನೆ, ಈ ಒಂದು ಎಂಟನೇ ಮನೆ ಲಾರ್ಡ್ ಆಗಿದ್ರು ಕೂಡ ಒಳ್ಳೆ ಪ್ಲೇಸಲ್ಲಿ ಏನೋ ಇದ್ದಾರ, ಒಳ್ಳೆ ಜೊತೆಗಾರರ ಜೊತೆ ಕುತ್ಕೊಂಡಿದ್ದಾನೆ ಅಂಥದ್ದೆಲ್ಲ ಇರುತ್ತೆ, ಆಯಿತಾ. ಅದು ಬೇರೆ, ಇದು ಸಾಮಾನ್ಯ ಜನರಲ್ ಆಗಿ ಹೇಳ್ತಿದ್ದೀನಿ, ಆಯಿತಾ. ಸೊ ಅದ್ರ ಜೊತೆಗೆ ಒಂಬತ್ತನೇ ಮನೆ ಲಾರ್ಡ್ ಏನು ಶನಿ ಇದ್ದಾನೆ, 10ನೇ ಮನೇಲಿ ಕುತ್ಕೊಂಡಿದ್ರಿಂದ ತುಂಬ ಒಳ್ಳೇದು. ಅಂದರೆ ಫಾರ್ಚೂನ್ ಅದು, ಅಂದರೆ ನಿಮ್ಮ ಕೆಲಸದಿಂದ ನಿಮ್ಮ ಕಂಪನಿಗಳಿಗೂ ಒಳ್ಳೇದಾಗುತ್ತೆ, ನಿಮಗೂ ಒಂದು ಪ್ರಮೋಷನ್ ಸಿಗುತ್ತೆ. ಒಂಬತ್ತನೇ ಮನೆ ಲಾರ್ಡ್ 10ನೇ ಮನೇಲಿ ಕೂತ್ಕೊಂಡ್ರೆ ಕೆಲಸದಿಂದ ಹೆಚ್ಚಿನ ಒಂದು ಉತ್ಪನ್ನ ಆಗುತ್ತೆ ಮತ್ತು ಲಾಭ ಸಿಗುತ್ತೆ ಅಂತ ಇರುತ್ತೆ, ಪ್ರಾಫಿಟ್ ತುಂಬ ಇರುತ್ತೆ. ಮತ್ತು ತಂದೆಯವರಿಗೆ ಒಳ್ಳೇದಿರುತ್ತೆ ಆ ಟೈಮಲ್ಲಿ. ಅವರ ಆರೋಗ್ಯದ ಸಮಸ್ಯೆ ಇದ್ದರೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಒಳ್ಳೆಯ ಸಮಯ. ತಂದೆಯಿಂದ ಕೂಡ ನಿಮಗೆ ಆಸ್ತಿ ಲಾಭ ಅಥವಾ ಆಸ್ತಿ ಮಾರಿಬಿಟ್ಟು ದುಡ್ಡು ಬರುವಂಥದ್ದು ಅಂಥದ್ದೇನಾದ್ರು ಒಂದು ತಂದೆಯಿಂದ ಲಾಭ ಕೂಡ ಇರುತ್ತೆ. ಹಾಗೆ 10ನೇ ಮನೆಯಲ್ಲಿ ಶನಿ ಶುಕ್ರ ಇಬ್ಬರು ಕೂತ್ಕೊಂಡಿರೋದ್ರಿಂದ ನಿಮ್ಮ ದುಡ್ಡಿನ ಬಗ್ಗೆ ಹೆಚ್ಚಿನ ಲಕ್ಷ್ಯ ವಹಿಸಬೇಕು. ಕೆಲವರಿಗೆ ಅಡ್ಡದಾರಿಯಿಂದ ಬರುವಂಥ ದುಡ್ಡು ಬರಬಹುದು. ಸೊ ನೀವು ಇನ್ಕಮ್ ಟ್ಯಾಕ್ಸು ಟ್ಯಾಕ್ಸ್ ಕಟ್ಟದೇ ಇದ್ದಿದ್ದು ಅಂಥದ್ದೇನಾದ್ರು ಇದ್ದರೆ ಮೊದಲು ಅದ್ರ ಬಗ್ಗೆ ಲಕ್ಷ್ಯ ವಹಿಸಿ. ಪ್ಯಾನ್ ಕಾರ್ಡೆಲ್ಲ ಕರೆಕ್ಟಾಗಿ ಇಟ್ಕೊಳ್ಳಿ, ಯಾಕಂದರೆ ಇದು ರೇಡ್ ಮಾಡಿಸ್ಬಿಡುತ್ತೆ ಸೂರ್ಯ ಬಂದಾಗ, ಆಯಿತಾ. ತೊಂದರೆ ಕೊಡು ಅಂದರೆ ಅಂಥವ್ರು ಏನಾದ್ರು ಇದ್ದರೆ ನಿಮ್ಮ ವೃಷಭ ರಾಶಿ ವೃಷಭ ಲಗ್ನ ಇದ್ದು ನಿಮ್ಮದು ಅದು ಕರೆಕ್ಟಾಗಿ ಮನಿ ಇದು ರಿಲೇಟೆಡ್ ಆಗಿ ಕೆಲಸ ಇಲ್ಲ ಮಾಡಿಲ್ಲ ಅಂದರೆ, ಆಯಿತಾ, ಡಾಕ್ಯುಮೆಂಟೇಷನ್ ಎಲ್ಲ ಸರಿಯಾಗಿಲ್ಲ ಅಂದರೆ ನಿಮಗೆ ತೊಂದರೆ ಬರುವಂಥ ಚಾನ್ಸಸ್ ಕೂಡ ಆಗುತ್ತೆ. ಅದ್ರ ಬಗ್ಗೆ ಹುಷಾರಾಗಿರಬೇಕು. ನಿಮ್ಮ ಏನಾದ್ರು ಜಾತಕದಲ್ಲಿ ಶನಿ ಏನಾದ್ರು ಸೂರ್ಯ ಏನಾದ್ರು ಅಲ್ಲಿ ಶನಿ ಈಗ ಇರೋ ಪ್ಲೇಸಲ್ಲಿದ್ದರೆ ಖಂಡಿತ ಕಾನೂನು ರೀತಿ ಕ್ರಮ ಬರುತ್ತೆ. ಅದು ನಿಮ್ಮ ಜಾತಕದ ಮೇಲೆ ಡಿಪೆಂಡ್, ಆಯಿತಾ. ಸೊ ಹಾಗೆ 11ನೇ ಮನೆ ಲಾರ್ಡ್ ಇಂದ ಓನ್ ಹೌಸಿಗೆ ಬಂದಿದ್ದಾನೆ. ಸೊ ನಿಮಗೆ ಸಡನ್ ಗೇನ್, ಸಡನ್ ಲಾಭ ಕೂಡ ಇರುತ್ತೆ. ವಕ್ರಿ ಆಗಿರೋದ್ರಿಂದ ನೀವು ದುಡ್ಡನ್ನು ಇನ್ವೆಸ್ಟ್ ಮಾಡಿದ್ದನ್ನು ಕರೆಕ್ಟಾಗಿ ಇದು ಮಾಡ್ಕೊಳ್ಬೇಕು. ಬಟ್ 2-3 ಸಲ ಅಂದರೆ ನಿಮಗೆ ಪ್ರಾಫಿಟ್ ಏನೋ ಬರುತ್ತೆ, ಅದನ್ನು ನೀವು ಏನು ಖರ್ಚು ಮಾಡ್ತಿರಲ್ಲ ಅದ್ರ ಬಗ್ಗೆ ಭಾಳ ಕರೆಕ್ಟಾಗಿ ಲಕ್ಷ್ಯ ವಹಿಸ್ಬೇಕಾಯ್ತಾ. ತುಂಬ ಇದೆ ಅಂತ ತುಂಬ ಖರ್ಚು ಮಾಡೋದು ಅಲ್ಲ, ಅಥವಾ ಕಮಿಟ್ಮೆಂಟ್ ಹೆಚ್ಚು ಮಾಡಿಕೊಂಡ್ರೆ ನಿಮಗೆ ನಷ್ಟ ಅಂತ ಅದು ಹೇಳುತ್ತೆ, ಆಯಿತಾ. 12ನೇ ಮನೆ ಲಾರ್ಡು. ಸೊ ಊರಿಗೆ ಹೋಗೋದು ಬರೋದು, ಮನೆ ಕಟ್ಟೋದು ಇರೋದು, ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ರು ಕೂಡ ಅದು ಅರ್ಧದಲ್ಲೇ ಆಗೋದು, ಮತ್ತೆ ಮತ್ತೆ ನೀವು ಅದ್ರ ಮೇಲೆ ಕೆಲಸ ಮಾಡುವಂಥದ್ದು, ಊರಿಗೆ ಹೋಗೋದು ಬರೋದು ಅನ್ನೋದು ಇದ್ದೇ ಇರುತ್ತೆ. ಅದು ನಿಮ್ಮ ಊರಿಗೆ ತಿರ್ಗಾ ಹೋಗ್ತಾನೆ ಬರ್ತಾ ಇರ್ತೀವಿ, ಪ್ರಯಾಣ ಹೆಚ್ಚು ಮಾಡ್ತೀರಿ ಈ ವರ್ಷ ಅಂತ, ಆಯಿತಾ. ಸೊ ಇದಿಷ್ಟು ವೃಷಭ ರಾಶಿಗೆ ರಿಲೇಟೆಡ್ ಆಗಿರುವಂಥದ್ದು.